ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮೇಶ್ ಪಾವಗಡ. ನನ್ನ ಮತ್ತೊಂದು ಯೂಟ್ಯೂಬ್ ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ನಾನಿವತ್ತು ತೋರ್ಸೋಕೆ ಹೊರಟಿರೋದು ನಿಮಗೆ ಒಂದು ಅಪ್ಲೇನಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು anjaneyaswamy ಒಂದು ರಥೋತ್ಸವ ತೋರ್ಸೋಕೆ ಹೊರಟಿದ್ದೀನಿ. ಸೊ ಇವಾಗ ನೀವು ನೋಡ್ಬೋದು, ನಮ್ಮ aplenahalli ಇರ್ತಕ್ಕಂಥ ಇದು anjaneyaswamy ರಥೋತ್ಸವ ಯಾವ ಥರ ಶೃಂಗಾರ ಮಾಡ್ತಿದ್ದಾರೆ ಅಂತ. ಇದು ಈ ವಿಡಿಯೋ ಲಾಗ್ ಬಂದ್ಬಿಟ್ಟು ನಾನು ಮಾಡಿದ್ದು ಭಾನುವಾರ ಹುಣ್ಣಿಮೆ ದಿನದ್ದು. ಸೊ ಅವತ್ತು ಎಲ್ಲ ನಾವು ನಮ್ಮ ಅಮ್ಮ ಎಲ್ಲ ಸೇರಿಕೊಂಡು ನಮ್ಮ ಚಿಕ್ಕಮ್ಮವ್ರ ಜೊತೆಲೆಲ್ಲ ಊರಿಗೆ ಹೋಗಿದ್ದು. ಸೊ ಇದು ನಮ್ಮ ಚಿಕ್ಕಮ್ಮನ ಮಗಂದು ನೆಂಟ್ರೂರಾಗಿರುತ್ತೆ. ಸೊ ಹಂಗಾಗ್ಬಿಟ್ಟು ನಾವು ಅವರು ಇನ್ವೈಟ್ ಮಾಡಿದರು, ನಾವೆಲ್ಲ ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಸೇರಿಕೊಂಡು ಹೋಗಿದ್ದಾಯಿತು. ಸೊ ಅವತ್ತು ಶನಿವಾರ ಹೋಗ್ಬಿಟ್ಟು ನಾವೆಲ್ಲ, ಅವರು ನಮ್ಮ ಮಾವ ಅಂದರೆ ನನಗೂ ಮಾವ ಆಗ್ಬೇಕಲ್ವ, ಅವರು ಸ್ವಾಮಿ ಪೂಜಾರಿ, ಪೂಜೆ ಮಾಡ್ತಾರೆ ಒಂದು 2-3 ದೇವಸ್ಥಾನಗಳಿಗೆ. ಇದು ಅಲ್ಲಿ ನೀವು ನೋಡ್ತಾ ಇರ್ಬೋದು ದೀಪಸ್ತಂಭ ಮತ್ತು ಇದು ಕೋದಂಡರಾಮಯ್ಯ ಸ್ವಾಮಿದು. ಸೊ ಸೀತಾಮಾತೆ ಮತ್ತು ಲಕ್ಷ್ಮಣ, ಆಂಜನೇಯ ಸಮೇತ ಇರ್ತಕ್ಕಂಥ ಒಂದು ದೇವಸ್ಥಾನದ ಪೂಜೆ ಮಾಡೋದು. ಸೊ ಅದನ್ನೆಲ್ಲ ಮಾಡಿಕೊಂಡು ನಾವು ಹಂಗೆ ನಾನು ನನ್ನ ತಮ್ಮ ಮಾಡ್ಕೊಂಡು ಹಿಂಗೆ ಹೊರಗಡೆ ಹಂಗೆ ಬಂದೆ. ಬಂದಾದ್ಮೇಲೆ ನೋಡಬೇಕು, ಆ ಕಡೆ ಈ ಕಡೆ ಎಲ್ಲ ನೀವು ನೋಡ್ತಾ ಇರ್ಬೋದು. ಈ ಜಾತ್ರೆ ಮಹೋತ್ಸವ ಹೆಂಗಿರುತ್ತೆ ಅಲ್ಲಿ ನೀವು ನೋಡೇ ಇರ್ತೀರ. ಸೊ ಹಳ್ಳಿ ಕಡೆ ಅಂತಂದರೆ ಸುಮಾರು ಒಂದು 20-30 ವರ್ಷದ್ದು ವೈಬ್ಸು ನನಗೆ ಕಾಣ್ತವ್ರಿ ನಿಜವಾಗ್ಲೂ. ಈಗಲೂ ಕೂಡ ಹಳ್ಳಿ ಕಡೆ ಇಷ್ಟು ಚೆನ್ನಾಗಿ ವೈಭವದಿಂದ ಗಲಾಟೆ ಗದ್ದಲಗಳು ಇದ್ದೇ ಇರ್ತದೆ ಸರ್ವಸಾಮಾನ್ಯ. ಬಟ್ ಎಲ್ಲರೂ ಒಂದಾಗಿ ಏಕತೆ ಮನೋಭಾವದಿಂದ ಒಂದು ಜಾತ್ರಾ ಮಹೋತ್ಸವ ಮಾಡೋದಿದೆಯಲ್ಲ, ತುಂಬ ಸಖತ್ತಾಗಿತ್ತು. ಯಾವುದೇ ಒಂದು ಟೌನಲ್ಲಿ ಕೂಡ ಈ ಥರ ಒಂದು ವೈಬ್ಸ್ ಬರೋಲ್ಲ. ಯಾಕಂದರೆ ಅಲ್ಲೆಲ್ಲ ಎಲ್ಲ ಒಂಥರ ಅಪರಿಚಿತರ ಥರ ಬಿಹೇವ್ ಮಾಡ್ತಿರ್ತಾರೆ, ಅಪರಿಚಿತರ ಥರ ಇರ್ತಾರೆ ಕೂಡ. ಸೊ ಹಂಗಾಗಿ ನನಗೆ ತುಂಬ ಇಷ್ಟ ಆಯ್ತು ಇದು ಒಂದು ಜಾತ್ರಾ ಮಹೋತ್ಸವ. ನೀವು ನೋಡ್ತಾ ಇರ್ಬೋದು. ಹಂಗಾಗಿ ನಾನು ದೇವ್ರಿಗೆ ಕೂಡ ಒಂದು ಎಲ್ಲರೂ ಹರಕೆ ಕಟ್ಕೊಂಡಿದ್ರೆ, ಇಲ್ಲಾಂದರೆ ಒಂದು ಹೂವಿನಾರ ಅರ್ಪಿಸೋದಕ್ಕೆ ಎಲ್ಲರೂ ಕೊಡ್ತಾಯಿದ್ರು. ನಾನು ಕೂಡ ಒಂದು ತಗೊಂಡೋಗಿ ದೇವ್ರಿಗೆ ಕೊಡೋ ಅಂಥದ್ದಾಯಿತು. ನೀವು ನೋಡ್ಬೋದು, ಆಲ್ರೆಡಿ ಇದು ನೈಟು 8:30 9 ಗಂಟೆ ಟೈಮಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ. ಸೊ ಚೆನ್ನಾಗಿತ್ತು ಮಾತ್ರ, ಒಳ್ಳೆ ವೈಬ್ಸು. ಆ ಫ್ಲಾಗ್ಸ್ ನೋಡ್ಬೋದು bajarangabaliದು. ತುಂಬ ಕಳಸ ಮಹೋತ್ಸವ ಎಲ್ಲ ಮಾಡಿಬಿಟ್ಟು ಅಲ್ಲೆಲ್ಲ ಇಟ್ಟು ಶೃಂಗಾರ ಮಾಡಿದರು. ಸೊ ನಾನು ಕೂಡ ಒಂದು ಹೂವಿನ ಹಾರ ತಗೊಂಡೋಗಿ ಕೊಟ್ಟೆ. ಕೊಟ್ಬಿಟ್ಟು ಮುಕ್ಕೊಂಡು ಬಂದೆ. ಸೊ ಹಂಗಾಗಿ ಏನೇ ಒಂದು ಹರಕೆಗಳಿದ್ರು ಕೂಡ ಈಡೇರ್ತಾವಂತೆ. ಸೊ ಹಾಗಾಗಿ ನಾನು ಕೂಡ ಒಂದು ಹೂವಿನ ಹಾರ ಕೊಟ್ಟು ಮುಕ್ಕೊಂಡು ಬಂದಿದ್ದಾಯಿತು. ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಒಂದು ಚಿಕ್ಕದು ಒಂದು ರಥ ಇದೆ, ಅದನ್ನು ಶೃಂಗಾರ ಮಾಡಿದರು. ಸೊ ಹಾಗಾಗಿ ನಾನು ಕೂಡ ಹೋಗಿ ಕೊಟ್ಟು ಬಂದಿದ್ದಾಯಿತು. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ನಮಗೆ ಒಂದು ಹೂನಾರ ಕೊಟ್ಟಾದಮೇಲೆ ನೀವು ನೋಡ್ಬೋದು, ಒಂದು ಹುಣ್ಣಿಮೆ ಬೆಳದಿಂಗಳಲ್ಲಿ ಎಷ್ಟು ಚೆನ್ನಾಗಿ ರಥ ಕಾಣಿಸ್ತಿದೆ ಅಂದರೆ ವರ್ಣನಾತೀತ, ಸೂಪರಾಗಿತ್ತು ಮಾತ್ರ. ನೋಡಿ ಅಲಂಕಾರ ಎಷ್ಟು ಜನ ಕೊಟ್ಟಿದ್ರು ಅಂದರೆ ನೀವು ಕೊನೆಯವರೆಗೂ ವಿಡಿಯೋ ನೋಡಿ ನೋಡ್ತಾ ಇದ್ರೆ ಸಖತ್ತಾಗಿರುತ್ತೆ. ಒಳ್ಳೆ ಒಂದು ಇವಾಗ ಏನು ಕಾಣ್ತಿದ್ಯಾ ಅದೆಲ್ಲ ರಥ ಎಲ್ಲ ಮುಳುಗೋಗ್ಬಿಡುತ್ತೆ, ಅಷ್ಟು ತುಂಬ ಇರುತ್ತೆ ಆ ಹೂನಾರಗಳು. ಸೊ ಈಗ ನೀವು ನೋಡ್ತಿರ್ಬೋದು, ಇದು ಆ ಊರಲ್ಲಿರ್ತಕ್ಕಂಥ ಶಿವಾಲಯ ಸಖತ್ತಾಗಿ ದೀಪಾಲಂಕಾರಗಳಿಂದ ವಿಜೃಂಭಿಸ್ತಾ ಇತ್ತು. ಸೊ ಪಕ್ಕದಲ್ಲಿ ನೀವು ನೋಡ್ಬೋದು ನಾಗರಕಟ್ಟೆ ನವಗ್ರಹ ಪೂಜೆ ಎಲ್ಲ. ಸೊ ಹಾಗೆ ಮಾಡ್ಕೊಂಡು ಬಂದಾಗ ನಾನು ದೇವಸ್ಥಾನದಲ್ಲಿದ್ದಾಗ ಇದು ಏನು ಹೆಣ್ಣು ದೇವರು ಅಂತ ಬಂತು ಇಲ್ಲಿ ಕುಂದೂರ್ಪಿಯಿಂದ. ಸೊ ಅದನ್ನು ನಾನು ಕ್ಯಾಪ್ಚರ್ ಮಾಡಿದ್ದಾಯಿತು. ಸೂಪರಾಗಿ ಮಾಡಿದ್ರೆಲ್ಲ ಜನ ಎಲ್ಲ ಸೇರಿಕೊಂಡು, ಆ ಗ್ರಾಮ ಸುತ್ತಮುತ್ತ ಹಳ್ಳಿ ಎಲ್ಲ ಜನ ಎಲ್ಲ ಸೇರ್ಕೊಂಡು ಸೂಪರಾಗಿ ಚೆನ್ನಾಗಿ ಮಾಡಿದ್ರು. ಸೊ ದೇವ್ರದ್ದು ದರ್ಶನ ಮಾಡಿಕೊಂಡು ನಾನಂತೂ ಪುನೀತನಾದೆ. ಸೊ ನೀವು ಕೂಡ ನೋಡಿಬಿಟ್ಟು ಎಲ್ಲ ಒಂದು ಆಶೀರ್ವಾದ ತಗೊಳ್ಳಿ ಅಂತಂದ್ಬಿಟ್ಟು ನಾನು ಈ ವ್ಲಾಗ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಸೊ ಹಂಗೆ ಮುಗಿಸ್ಕೊಂಡು ಮೈನ್ ನಮ್ಮ bajarangabali ಇರ್ತಕ್ಕಂಥ ಪ್ಲೇಸ್ಗೆ ಹೋಗ್ಬೇಕಲ್ಲ ಆಂಜನೇಯ ಸ್ವಾಮಿದು. ಸೊ ಹಾಗಾಗಿ ಇದು ವ್ಲಾಗ್ ಮಾಡ್ಕೊತ ನಡ್ಕೊತ ಹೋದೆ. ಸುತ್ತಮುತ್ತ ಎಲ್ಲ ಸೌಂಡು ಸಿಸ್ಟಮು ಮತ್ತು ಏನೋ ಆರ್ಕೆಸ್ಟ್ರಲ್ಲಿ ಇಟ್ಟಿದ್ರು, ಚಿಕ್ಕ ಮಕ್ಳು ಆಟ ಆಡ್ಕೊಳ್ಳೋದು, ಆ ಕಡೆ ಈ ಕಡೆ ಎಲ್ಲ ಬೆಂಡು ಬತ್ತಾಸು ಮತ್ತು ಹಣ್ಣಿನ ಅಂಗಡಿಗಳು, ಜ್ಯೂಸ್ ಅಂಗಡಿಗಳು, ಏನೋ ಇನ್ನೊಂದು ಬಳೆ ಅಂಗಡಿಗಳು ಎಲ್ಲ ಇದ್ದಾವೆ. ಸೊ ಹಂಗೆ ನೋಡ್ಸ್ಕೊತ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ನೋಡಿ, ಸೂಪರಾಗಿದೆ ಮಾತ್ರ. ಬಟ್ ಮೊಬೈಲ್ ಮಾತ್ರ, ಮೊಬೈಲಲ್ಲಿ ತೆಗ್ದಿರೋ ವೀಡಿಯೋ ಇದು, ತುಂಬ ಶೇಕಿ ಶೇಕಿ ಇದೆ, ಸ್ವಲ್ಪ ನಾಯ್ಸು ಕ್ಯಾನ್ಸಲೇಷನ್ ಆಗಲ್ಲ. ಸೊ ಗೋಪುರದಲ್ಲಿ ಕೂಡ ಗೋಪುರ ಯಾಕೋ ಹ್ಯಾಂಡ್ ಕೊಡ್ತು, ಹಂಗಾಗಿ ಇದು ಮೊಬೈಲಲ್ಲಿ ಹಿಡ್ಕೊಂಡು ಮಾಡಿದೆ, ನಡ್ಕೊಂಡು ಹೋಗಿದ್ದೀನಿ. ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಈಗ ತಾನೇ ಹಂಗೆ ಮುಂದೆ ಬಂದ್ಬಿಟ್ಟು ಸ್ವಲ್ಪ ಚೂರು ಮುಂದೆ ಬಂದರೆ ಇಲ್ಲಿ ದೇವಸ್ಥಾನ ಇದೆ, ಯಾವುದು anjaneyaswamy ದೇವಸ್ಥಾನ. ಅಲ್ಲಿ ಮಾತ್ರ ಆ anjaneyaswamy ದೇವಸ್ಥಾನ ಎಷ್ಟು ಅಲಂಕಾರ ಮಾಡಿದ್ದಾರೆ ಅಂದರೆ, ಸುಮಾರು ಒಳಗಡೆ ಒಂದು 10 ಅಡಿ ಕಲ್ಲಿನ ವಿಗ್ರಹ ಇದೆ ಆಂಜನೇಯ ಸ್ವಾಮಿದು. ಅದು ತುಂಬ ಪುರಾತನವಾದಂತೆ, ಏನೇ ಕೇಳ್ಕೊಂಡ್ರು ನೆರವೇರುತ್ತಂತೆ. ಸೊ ಹಂಗಾಗಿ ಅಲ್ಲೆಲ್ಲ ಜನರು ಪ್ರತೀತಿ ಇದೆಲ್ಲ ಹೇಳ್ತಾ ಇದ್ರು. ನೋಡ್ತಾ ಇರ್ಬೋದು ನೀವೆಲ್ಲ ಎಷ್ಟೊಂದು ಇದು ದೀಪ ಅಲಂಕಾರ ಮಾಡಿದಾರಂತ ಸೀರಿಯಲ್ ಸೆಟ್ ಹಾಕಿ. ಹಾಗಾಗಿ ಹಂಗೆ ಚೂರು ಮುಂದೆ ಬಂದರೆ ದೇವ್ರದ್ದು ಮತ್ತೆ ಇಲ್ಲೊಂದು ಧ್ವಜಸ್ತಂಭ ಇದೆ, ಅಲ್ಲಿ ಮಾತ್ರ ಎಲ್ಲ ತೆಂಗಿನಕಾಯಿ ಹೂವು ಅಲಂಕಾರ ಮಾಡಿಬಿಟ್ಟು ತೆಂಗಿನಕಾಯಿ ಹೊಡ್ಕೊತಾ ಇದ್ರು. ಸೊ ನೀವು ನೋಡ್ತಾ ಇರ್ಬೋದು, ಈ ಒಂದು ಫಂಕ್ಷನ್ಗೆ ಅಲ್ಲಿರ್ತಕ್ಕಂಥವ್ರು, ಇದು ಬಂದು ಆಂಧ್ರದಲ್ಲಿ ಲೊಕೇಟ್ ಆಗಿರೋದು. ಆಂಧ್ರ MLA ಅವರೆಲ್ಲ ಬಂದಿದ್ದರು. ಅವ್ರನ್ನೆಲ್ಲ ನೋಡಿಕೊಂಡು ನಾನು ಕೂಡ ಒಂದು ಕಾಣಿಕೆಯಾಗಿ 110 ರೂಪಾಯಿ ದುಡ್ಡು ಕೊಟ್ಟು ರಸೀದಿ ತಗೊಂಡು ಎಲ್ಲ ಅಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಥ ಪ್ರಸಾದ ಎಲ್ಲ ತಿಂದ್ಕೊಂಡು ಬಂದಿದ್ದಾಯಿತು. ಮತ್ತು ಈ ಜಾತ್ರೆ ವೈಬ್ಸ್ ಅಂತ ಇರ್ತಾರಲ್ಲ, ಸೂಪರಾಗಿತ್ತು ಜಾತ್ರೆ ವೈಬ್ಸ್ ಮಾತ್ರ. ನೋಡ್ತಾ ಇರೋ ನೀವೆಲ್ಲ ಜನ ಖುಷಿ ಖುಷಿಯಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊತಾ ಇದ್ರು ಅಂದರೆ ನಿಜವಾಗ್ಲೂ ಇಂಥ ಜಾತ್ರೆಗಳಿಗೆಲ್ಲ ಕಲಿಯೋದು ಒಂದು ನಮ್ಮ ಒಂದು ಪೂರ್ವಜನ್ಮ ಸುಕೃತ ಅಂತ ಹೇಳ್ಬೋದು. ನೋಡಿ ಇಲ್ಲೆಲ್ಲ ಹೂವಿನಾರ ಅಲ್ಲೇ ಒಂದು ಫೋಟೋ ಇಟ್ಬಿಟ್ಟು ಹೂವು ಹಾಕ್ಬಿಟ್ಟು ಪೂಜಾರಿ ಪೂಜೆ ಮಾಡಿ ತೀರ್ಥ ಎಲ್ಲ ಕೊಡ್ತೇನೆ, ತೆಂಗಿನಕಾಯಿ ಎಲ್ಲ ಹೊಡೆದ್ಬಿಟ್ಟು. ಸೊ ನಾವು ಕೂಡ ಹಂಗೆ ಪೂಜೆ ಮಾಡಿಸ್ಕೊಂಡು ಕಾಯಿ ಹೊಡ್ಕೊಂಡಿದ್ದಾಯಿತು. ಸೊ ನೀವು ಒಳಗಡೆ ನೋಡ್ಬೋದು ದೇವ್ರದ್ದೆಲ್ಲ ಫುಲ್ ರಶ್ ಇತ್ತು, ಒಳಗಡೆ ಹೋಗೋಕ್ಕಾಗಲಿಲ್ಲ. ಇಲ್ಲಿಂದ ಜೂಮ್ ಹಾಕಿ ನೋಡಿದೆ. ನೆಕ್ಸ್ಟ್ ಟೈಮ್ ಹೋಗಿ ಟ್ರೈ ಮಾಡಿ ತುಂಬ ಕಷ್ಟ ಆಯಿತು. ಸೊ ಹಂಗೆ ಬಂದರೆ ನೋಡ್ಬೋದು ನೀವೆಲ್ಲ, ಹೆಣ್ಮಕ್ಳಿಗೆ ಅತ್ಯಂತ ಪ್ರಿಯವಾದದ್ದು. ಸೊ ಹಿಂದಿನ ಕಾಲದಲ್ಲಿ ಈಗ ಕೂಡ ಕೆಲವರು ಒಂದು ಇಷ್ಟಪಡ್ತಾರೆ ಈ ಬಳೆಗಳನ್ನ, ಏನು ಗಾಜಿನ ಬಳೆ ಆಗಲಿ, ಅದೇನು ಗೋಟ್ ಬಳೆನೇ ಏನೋ ಅಂತಾರೆ, ರಬ್ಬರ್ ಬಳೆ, ಪ್ಲಾಸ್ಟಿಕ್ ಬಳೆ ಏನೇನೋ ಅಂತಾರೆ. ಬಟ್ ತುಂಬ ಕಣ್ಣಿಗೆಲ್ಲ ನಿಗ ನಿಗ ಅಂತ ತುಂಬ ಇಂಪ್ರೂವ್ ಆಗ್ತಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡು ಇರಲಿ ಅಂತ. ಬಟ್ ಏನಪ್ಪ ಅಂದರೆ ಇವಾಗಿನ ಜನ್ರೇಷನ್ನು ಅದೆಷ್ಟು ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಆಗಲಿ ಹೋದ ಜನ್ರೇಷನಲ್ಲಿ ತುಂಬ ಇಷ್ಟಪಡ್ತಿದ್ರು. ಈಗಲೂ ಕೂಡ ಹಳ್ಳಿ ಕಡೆ ಎಲ್ಲ ಈ ಗಾಜಿನ ಬಳೆ, ಗೋಟ್ ಬಳೆ ಅಂಥವೆಲ್ಲ ತುಂಬ ಇಷ್ಟಪಡ್ತಾರೆ. ಇವಾಗಿನ ಜನ್ರೇಷನ್ ಕೆಲವರು ಹಾಕಲ್ಲ ಬಿಡಿ, ಅದು ಬೇರೆ ವಿಚಾರ. ಹಂಗೆ ಒಂಚೂರು ಮುಂದೆ ಬಂದರೆ ನೋಡಿ, ಚಿಕ್ಕ ಮಕ್ಕಳು ಆಟ ಆಡ್ಕೊಳ್ಳೋದು, ಬಲೂನ್ಸ್ ಆಗಲಿ, ಈ ಗಾಳಿ ಏರ್ ಬಲೂನಿಂದ ಮಾಡಿರ್ತಕ್ಕಂಥ ಆಟಿಕೆ ಸಾಮಾನುಗಳು ನೋಡ್ಕೊತ ಹಂಗೆ ಮುಂದೆ ಬಂದೆ. ಜನ ಮಾತ್ರ ಕಿಕ್ಕಿರಿದಿದ್ರು, ಹಂಗೆ ನೋಡ್ತಾರೆ. ಈಗೆಲ್ಲ ರೆಡಿಯಾಗಿದೆ. ಇನ್ನು ಕೆಲವೇ ಕ್ಷಣದಲ್ಲಿ ಇದನ್ನು ಈ ಒಂದು ರಥೋತ್ಸವ ನಡೆಯೋದು ಮಧ್ಯರಾತ್ರಿಯಲ್ಲಿ. ಮಧ್ಯರಾತ್ರಿ ಅಂದರೆ 12-1 ಗಂಟೆ ಟೈಮಲ್ಲಿ ಸುಮಾರಾಗಿ ಆ ಒಂದು ಬೆಳದಿಂಗಳ ಹುಣ್ಣಿಮೆ ಟೈಮಲ್ಲಿ ಆ ಒಂದು ಲೈಟಿಂಗಲ್ಲಿ ನೀವು ನೋಡ್ಬೋದು. ಆ ಊರಿನ ಮಾರಮ್ಮನ ದೇವಸ್ಥಾನ ಕೂಡ ಇದೆ, ಅದನ್ನ ನೋಡಿಕೊಂಡು ಹಿಂಗೆ ಮುಂದೆ ಹೋದರೆ ಏನು ತುಂಬ ಅಲಂಕಾರ ಮಾಡಿರ್ತಕ್ಕಂಥ ರಥೋತ್ಸವ ನೋಡ್ಬೋದು ನೀವೆಲ್ಲ. ಸೊ ನೋಡ್ತಾ ಇದ್ರು ಕೂಡ ಸೂಪರಾಗಿ ಮಾಡಿದರು. ಆ ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಏನೋ ಸಂತೋಷದಿಂದ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಸೊ ನೀವು ನೋಡ್ಬೋದು ಹಾಗೆ ಲೈಟಿನ ಬಲೂನ್ಸ್ ಎಲ್ಲ ಅಡ್ಡಡ್ಡ ಬರ್ತಾಯಿದ್ವು. ಜನ ಎಲ್ಲ ಸುಮ್ಮನೆ ಹಿಂಗೆ ನನಗೆ ಹೋಗ್ತಾಯಿದ್ರು, ಯಾಕಂದ್ರೆ ಜಾತ್ರೆ ಅಂದರೆ ಹಂಗಲ್ವಾ. ಸೊ ಸೂಪರಾಗಿ ಎಲ್ಲ ಅಲಂಕಾರ ಮಾಡಿದರು. ಅದನ್ನೆಲ್ಲ ನೋಡಿಕೊಂಡು ನಿಮ್ಗೆ ಕೂಡ ತೋರಿಸ್ಬೇಕನ್ನೋ ಒಂದು ಆಸೆಯಾಗಿ ಈ ವ್ಲಾಗ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. I hope ನೀವೆಲ್ಲ ಇಷ್ಟಪಡ್ತೀರ ಅಂತ ಭಾವಿಸ್ತೀನಿ. ಸೊ ಇಷ್ಟಪಟ್ಟರೆ ಎಲ್ಲರೂ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಂ ಶ್ರೀ ಆಂಜನೇಯ ನಮಃ, ಓಂ jaisreeram, ಜೈ bajarangabali ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಈಗಲೂ ಮಾಡ್ತಿದ್ದಾರೆ ನೋಡಿ. ಸೊ ಹಂಗಾಗಿ ಅದು ಬೆಳಿಗ್ಗೆ ಸಾಯಂಕಾಲ 6 ಗಂಟೆಯಿಂದ ಹೂವಿನ ಅಲಂಕಾರ ಮಾಡ್ತಾನೇ ಇದ್ದಾರೆ, ಮಾಡ್ತಾನೆ ಮಾಡ್ತಾನೆ 12-1 ಗಂಟೆ ಆಗುತ್ತೆ. ಅದೆಲ್ಲ ಆದಮೇಲೆ ನೀವು ನೋಡ್ಬೋದು, ಕೊನೆವರೆಗೂ ನೋಡ್ತಾ ಇದ್ದರೆ ಸೂಪರಾಗಿರುತ್ತೆ ನೋಡಿ. ಯಾವ ಥರ ಮಾಡ್ತಿದ್ರು ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಇದು ಮಾಡ್ತಿದ್ದಾರೆ ನೋಡಿ. ಸೊ
ತುಂಬಿದ ಹುಣ್ಣಿಮೆ ಬೆಳದಿಂಗಳಲ್ಲೇ ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ನಮ್ಮ anjaneyaswamy ಒಂದು ರಥೋತ್ಸವ. ಮೇಲ್ಗಡೆ ನೋಡಿದ್ರೆ ಒಂದು ಬಾವುಟಗಳು, ಫ್ಲಾಗ್ಸ್ ಎಲ್ಲ ನೋಡ್ಕೊಂತ ತುಂಬ ಹೂವಿನಾರದಿಂದ ತುಂಬಿಸ್ಬಿಟ್ಟಿದೆ, ತುಂಬಿ ತುಳುಕಾಡ್ತಿದೆ ಅಂತ ಹೇಳ್ಬೋದು. ಸಖತ್ತಾಗಿ ಮಾತ್ರ ಒಳ್ಳೆ ಅಲಂಕಾರ, ಹೂವಿನ ಅಲಂಕಾರ ಮಾಡಿದ್ರು ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನೋಡಿ. ನಾವು ಹಾಗೆ ವಿಡಿಯೋ ಮಾಡ್ತಾ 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 ಬರ್ತಾ 10-11 ಗಂಟೆ ಆಯಿತು. ಆವಾಗ ನಮ್ಮ ಊರಿನ ಊರು ಬಾಗಿಲಲ್ಲಿ hindutemple ನಮ್ಮ anjaneyaswamy ತಗೊಂಡ್ಬಂದು ಅವಕ್ಕೆಲ್ಲ ಆರತಿಗಳೆಲ್ಲ ಇಕ್ಬಿಟ್ಟು ಆರತಿಗಳು ತಗೊಬಂದು ತಗೊಂಡು ಬರ್ತಿದ್ದಾರೆ ನೋಡ್ಬೋದು ನೀವೆಲ್ಲ. ಸೊ ಹಂಗಾಗಿ ಇದನ್ನು ನೋಡ್ಕೊತ ಆರತಿಗಳೆಲ್ಲ ಎತ್ಕೊಂಡು ಬಂದು ಬುಡ್ಡೆಕಲ್ಲು ನಮಸ್ಕಾರ ಮಾಡಿಕೊಂಡು
ಗ್ರಾಮ ದೇವತೆಗೆಲ್ಲ ಪೂಜೆ ಮಾಡಿಕೊಂಡು ಮತ್ತು ಕಾಯಿ ಹೊಡ್ಕೊಂಡು ಆರತಿಗಳು ಎತ್ಕೊಂಡು ಎಲ್ಲ ಬಂದು ಅದನ್ನು ತಗೊಂಡು ಬಂದು ಸೀದಾ ನಮ್ಮ ಏನು ಇದು ರಥೋತ್ಸವ ರೆಡಿಯಾಗಿರುತ್ತೋ ಅಲ್ಲಿಗೆಲ್ಲ ಅದ್ರ ಒಳಗಡೆ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಕಾಯಿ ಹೊಡೆದ್ಬಿಟ್ಟು ತೇರನ್ನ ಎಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತಂದ್ಬಿಟ್ಟು. ತುಂಬ ರಶ್ ಇತ್ತು, ಮೊಬೈಲೇ ಹಿಡ್ಕೊಳಕ್ಕಾಗ್ತಿಲ್ಲ ಅಷ್ಟೊಂದು. ನೋಡಿ ಈಗ ನೋಡಿ ಹೆಂಗೆ ಕಾಣಿಸ್ತಿದೆ ಅಂದರೆ ಒಂದು ಪಿನ್ ಪಾಯಿಂಟ್ ಕೂಡ ಜಾಗ ಇಲ್ಲ, ಅಷ್ಟು ತುಂಬ ಹೋಗ್ಬಿಟ್ಟಿದೆ. ಏನು ನಮ್ಮ anjaneyaswamy ತೇರು ನೋಡ್ತಾ ಇರ್ಬೋದು ನೀವೆಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂದರೆ ಅಲ್ಲಿ ತೇರೇ ಇಲ್ವೇನೋ ಅನ್ನೋ ಒಂದು ರೀತಿ ಕಾಣಿಸ್ತಾ ಇದೆ. ನನಗಂತೂ ತುಂಬ ಇಷ್ಟ ಆಯ್ತು ಈ ಥರದ್ದು ಜಾತ್ರೆ ನೋಡಿ ಎಷ್ಟೋ ವರ್ಷಗಳಾಗಿದ್ದು. ಆ ಒಂದು ಟೈಮಲ್ಲಿ ನಮ್ಮ ತಿಪ್ಪೇರುದ್ರ ಸ್ವಾಮಿ ತೇರಲ್ಲಿ ಈ ಥರ ಕಾಣಿಸ್ತಾ ಇತ್ತು. ಈಗಲೂ ಆದ್ರೆ ನೋಡಿಲ್ಲ, ಬಟ್ ಮಾಡಬೇಕು, ಈ ಇಯರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ದೀಪದ ಪಂಜು ಇಟ್ಕೊಂಡಿದ್ದಾರೆ. ಸೊ ಅದ್ರದ್ದು ಇದರಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ. ಈ ಕಡೆ ಪಕ್ಕದಲ್ಲಿ ಒಂದು ಚಿಕ್ಕ ತೇರನ್ನು ಅಲಂಕಾರ ಮಾಡಿದ್ದಾರೆ ನೋಡಿ. ಹುಣ್ಣಿಮೆ ಬೆಳದಿಂಗಳಲ್ಲಿ ಎಷ್ಟು ಚೆನ್ನಾಗಿ ನಮ್ಮ bajarangabaliದು ತೇರು ಕಾಣಿಸ್ತಿದೆ ಅಂದರೆ ವರ್ಣನಾತೀತ, ಸೂಪರಾಗಿ ಕಾಣಿಸ್ತಾ ಇತ್ತು. ನಾವು ಕೂಡ ಎಲ್ಲ ಭಕ್ತಿಯಿಂದ ಪೂಜೆ ಮಾಡಿಕೊಂಡು ನಿಷ್ಠೆಯಿಂದ ಒಂದು ಬಾಳೆಹಣ್ಣೆಲ್ಲ ಎಸಿತಾರೆ ಇದಕ್ಕೆ ಹರಕೆ ಹೊತ್ಕೊಂಡು. ಈಗ ನೋಡ್ಬೋದು ಹೆಣ್ಮಕ್ಳೆಲ್ಲ ದೀಪ ತಗೊಂಡು ಈ ಊರಿನ ಬುಡ್ಡೆಕಲ್ ಕಡೆಯಿಂದ ಬಂದ್ರಲ್ಲ ಮೆರವಣಿಗೆ ಮಾಡ್ಕೊಂಡು ಅದನ್ನೆಲ್ಲ ಒಂದು ತೇರ್ಗೂ ಆರತಿ ಎತ್ತಾ ಇದ್ದಾರೆ, ಒಂದು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ತುಂಬ ಕಣ್ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ದೇವರು ನಮ್ಮ ಆಂಜನೇಯ ಸ್ವಾಮಿನ ಒಂದು ಪಲ್ಲಕ್ಕಿಯಲ್ಲಿ ತಗೊಂಡು ಬಂದು ಅದನ್ನು ಒಂದು ಪ್ರದಕ್ಷಿಣೆ ಮಾಡಿಸಿ ಒಂದು 3 ಪ್ರದಕ್ಷಿಣೆ ಮಾಡಿಬಿಟ್ಟು ಆ ಒಂದು ತೇರೊಳಗಡೆ ಇಡೋ ಅಂತ ಕೆಲಸ ನಡೆಯುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಅದನ್ನು ತೇರೊಳಗಡೆ ಇಡ್ತಾರೆ, ಇಟ್ಬಿಟ್ಟು ಪೂಜೆ ಮಾಡಿ ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ನೋಡ್ಬೋದು, ಸೂಪರಾಗಿರುತ್ತೆ. ನೋಡಿ ಕೊನೆವರೆಗೂ ನೋಡಿ ಆ ಒಂದು ದೇವ್ರನ್ನ ಯಾವ ಥರ ಒಳಗಡೆ ತಗೊಂಡು ಹೋಗ್ತಾರೆ, ಹಂಗೆ ಯಾವ ಥರ ದೇವ್ರನ್ನ ಅಲ್ಲಿ ಪ್ರತಿಷ್ಠಾಪನೆ ಥರ ಮಾಡಿಬಿಟ್ಟು ಕುಂಡ್ರಿಸಿಕ್ಕಿ ಕಾಯಿ ಎಲ್ಲ ಒಡೆದ್ಬಿಟ್ಟು ಪೂಜೆ ಮಾಡಿ ಆರತಿ ಎತ್ಬಿಟ್ಟು ರಥೋತ್ಸವಕ್ಕೆ ಚಾಲನೆ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ನೀವು ಕೊನೆವರೆಗೂ ನೋಡಿ, ಒಂದು ಆಂಜನೇಯ ಸ್ವಾಮಿನ ಮನಸ್ಸಲ್ಲಿಟ್ಕೊಂಡು ನಮೋ ವೆಂಕಟೇಶಾಯ ಗೋವಿಂದಾಯ ಅಂತ, jaisreeram ಅಂತ, ಜೈ bajarangabali ಅಂತಂದು ಘೋಷಣೆ ಮಾಡ್ಕೊತ ತೇರು ಎಳೆಯೋದು ಒಂದು ಸೂಪರಾಗಿ ಕಾಣುತ್ತೆ. ಒಂದು ದೇವರೇ ಬಂದ್ಬಿಡುತ್ತೇನೋ ಇನ್ನೇನು ಒಲ್ದು ಬಿಡ್ತೇನೋ ಅನ್ನೋ ರೇಂಜಿಗೆ ಕಾಣುತ್ತೆ. ನೀವು ನೋಡ್ಬೋದು. ಈಗ ನೋಡಿ ನೀವು ಒಂದು ಆ ಒಂದು ಪಂಜುಲಿ ಇಕ್ಕೊಂಡು ಯಾವ ಥರ ಕೂಗು ಚಾಲನೆ ಮಾಡ್ಕೊತ ಘೋಷಣೆ ಕೂಗ್ಕೊಂತ ದೇವ್ರಿಗೆ ಯಾವ ಥರ ನೋಡಿ ಬಾಳೆಹಣ್ಣೆಲ್ಲ ಎಸ್ಕೊಂತ ನೋಡಿ ಜೈ ಗೋವಿಂದ ಗೋವಿಂದ jaisreeram ಅಂತ ಅವ್ರ ಮನ್ಸಿಗೆ ಯಾವ ದೇವ್ರು ಬರ್ತಾರೋ ಅಂತಂದು ಕೂಗ್ಕೊಂಡು ಆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ತೇರನ್ನ ಎಳೆಯೋಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ನನಗಂತೂ ಸೂಪರ್ ಇಷ್ಟ ಆಯಿತು. ಅವತ್ತು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ, 2 ಗಂಟೆ 3 ಗಂಟೆವರೆಗೆ ಎದ್ದೇ ಇದ್ದೀವಿ. ಅಲ್ಲಿ ಕೊನೆಯವರೆಗೂ ಹೋದ್ವಿ, ಬಟ್ ತುಂಬ ಕ್ರೌಡ್ ಆಗ್ಬಿಡ್ತು. ಸಮ್ ಏನೋ ಇಶ್ಯೂಸ್ ನಡೆದು, ಅಂದರೆ ನೂಕು ನುಗ್ಗಲೆಲ್ಲ ಆಗ್ಬಿಡ್ತು ತುಂಬ. ಸೊ ಹಂಗಾಗ್ಬಿಟ್ಟು ನಾನು ಸೈಡಿಗೆ ಬಂದುಬಿಟ್ಟೆ. ಸೈಡಿಗೆ ಬಂದು ನೀನು ಅಷ್ಟು ದೂರ ದೇವ್ರನ್ನೆಲ್ಲ ದೇವರಿಂದ ಹೋಗ್ಬಿಟ್ಟು ಮೆರವಣಿಗೆವರೆಗೂ ಹೋಗಿ ಅಲ್ಲಿವರೆಗೂ ಬಂದಿದ್ದಾಯಿತು. ಕೊನೆವರೆಗೂ ಹೋಗಲಿಲ್ಲ. ಸೊ ಹಂಗಾಗಿ ಮುಂಚೆನೇ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೆ. ಸೊ ಈ ವಿಡಿಯೋ ನೀವು ನೋಡ್ತಿದ್ರು ಎಷ್ಟೊಂದು ಜನ ಇದ್ದಾರೆ, ಎಷ್ಟು ಕ್ರೌಡ್ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್.
Jai Shri Ram.